Hello everyone, welcome to Sushmitha YouTube channel. ಹರಳೆಣ್ಣೆಯಲ್ಲಿ ಈ ಶಾಂಪೂ ಮಿಕ್ಸ್ ಮಾಡಿ ತಲೆ ಕೂದಲಿಗೆ ಹಚ್ಚೋದ್ರಿಂದ ತಲೆ ಕೂದಲು ಕಪ್ಪಾಗೋದ್ರಲ್ಲಿ ಅನುಮಾನನೇ ಬೇಡ. ಕೂದಲಿನ ಆರೋಗ್ಯಕ್ಕೆ ಹರಳೆಣ್ಣೆ ಹಲವು ರೀತಿಯಲ್ಲಿ ಲಾಭದಾಯಕವಾಗಿದೆ. ಹರಳೆಣ್ಣೆ ಬಳಕೆಯಿಂದ ದೇಹ ತಂಪಾಗುವುದರ ಜೊತೆಗೆ ಹರಳೆಣ್ಣೆ ಬಳಕೆಯಿಂದ ಕೂದಲಿನಲ್ಲಿ ರಕ್ತ ಪರಿಚಲನೆ ಹೆಚ್ಚಾಗುತ್ತೆ. ನೆತ್ತಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಆಮ್ಲಜನಕ ಮತ್ತು ಪೋಷಕಾಂಶಗಳು ದೊರೆಯುವುದರಿಂದ ಇದು ಕೂದಲ ಬೆಳವಣಿಗೆಗೂ ಸಹ ಹೆಲ್ಪ್ ಮಾಡುತ್ತೆ. ಹರಳೆಣ್ಣೆಯಲ್ಲಿ ಒಮೆಗಾ ಸಿಕ್ಸ್, ಒಮೆಗಾ ನೈನ್ ಅಂತಹ ಅಗತ್ಯ ಕೊಬ್ಬಿನಾಮ್ಲಗಳಿದೆ. ಅದಲ್ಲದೆ ರಿಕಿನೋಲಿಕ್ ಆಮ್ಲ ಹೇರಳವಾಗಿರೋದ್ರಿಂದ ಉರಿಯೂತ ಮತ್ತು ಆ್ಯಂಟಿ ಮೈಕ್ರೋಬಿಯಲ್ ಗುಣನೂ ಇದು ಹೊಂದಿದೆ. ಹಾಗಾಗಿ ಹರಳೆಣ್ಣೆ ಕೂದಲಿನ ಸರ್ವ ಸಮಸ್ಯೆಗೂ ಪರಿಹಾರ. ಬಿಳಿ ಕೂದಲಿನ ಸಮಸ್ಯೆ ನಿವಾರಿಸಲು ಹರಳೆಣ್ಣೆಯೊಂದಿಗೆ ಶಾಂಪೂ ಮಿಕ್ಸರ್ ತುಂಬಾ ಹೆಲ್ಪ್ಫುಲ್. ಇದಕ್ಕೆ ಬೇಕಾಗುವ ಐಟಮ್ಸ್ ಏನೇನೆಂದರೆ ಒಂದು ಸ್ಪೂನ್ ಅಕ್ಕಿ, ಒಂದು ಈರುಳ್ಳಿ, ಒಂದು ಸ್ಪೂನ್ ಕಾಫಿ ಪುಡಿ, ಹಾಗೆ ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂ. ಮೊದಲಿಗೆ ಒಂದು ಸ್ಪೂನ್ ಅಕ್ಕಿಯನ್ನು ಅರ್ಧ ಕಪ್ ನೀರಿನಲ್ಲಿ ಮೂವತ್ತು ನಿಮಿಷಗಳ ಕಾಲ ನೆನೆಸಬೇಕು. ಹಾಗೆ ಒಂದು ಈರುಳ್ಳಿ ಸಿಪ್ಪೆ ತೆಗೆದು ಅದನ್ನು ಚೆನ್ನಾಗಿ ತುರಿದು ರಸನ ಸಪ್ರೇಟ್ ಮಾಡ್ಕೋಬೇಕು. ಈ ಈರುಳ್ಳಿ ರಸಕ್ಕೆ ನೆನೆಸಿರುವಂಥ ಅಕ್ಕಿ ನೀರನ್ನ ತಗೊಂಡು ಅದಕ್ಕೆ ಒಂದು ಸ್ಪೂನ್ ಕಾಫಿ ಪುಡಿ ಹಾಗೆ ಕ್ಲಿನಿಕ್ ಪ್ಲಸ್ ಶಾಂಪೂವನ್ನು ಉಗುರು ಬೆಚ್ಚಗೆ ಮಾಡಿರುವಂಥ ಒಂದು ಸ್ಪೂನ್ ಹರಳೆಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಅಕ್ಕಿ, ನೀರು, ಈರುಳ್ಳಿ ರಸ, ಕಾಫಿ ಪುಡಿ, ಹರಳೆಣ್ಣೆ ಬೆರೆಸಿದ ಶಾಂಪೂ ಮಿಕ್ಸ್ಚರ್ನ ಕೂದಲಿನ ಬುಡದಿಂದ ತುದಿಯವರೆಗೂ ಹಾಕಿ ಒಂದು ಗಂಟೆ ಆದಮೇಲೆ ಹೇರ್ ವಾಶ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ವೈಟ್ ಹೇರ್ಸ್ ಏನಿದೆ ಅದು ನ್ಯಾಚುರಲ್ ಆಗಿ ಕಪ್ಪಾಗಿ ಹಾಗೆ ಹೇರ್ ಗ್ರೋತ್ ಆಗೋಕ್ಕೂ ಹೆಲ್ಪ್ ಮಾಡುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
Thank you for watching.